ಯಾರಾಗಿರಬಹುದಮ್ಮ?
ಮಾವಯ್ಯ, ಇವರು ನಮ್ಮ ಉಜ್ಜಯಿನಿ ಪಟ್ಟಣದ ವಿಕ್ರಮ ಭೂಪಾಲರಲ್ಲವೇ?
ಈ ಮಹಾತ್ಮರಿಗೆ ಇಂಥ ಕಷ್ಟ ಬರಲು ಕಾರಣವೇನಮ್ಮ?
ನವಗ್ರಹಗಳ ಕಾಟವು ಕ್ರೂರವಾದ್ದರಿಂದ ಇಂತಹ ಕಡುಕಷ್ಟ ಬಂದಿರುವುದು. ಕದಳಿಯ ವೃಕ್ಷದ ಹಾಗೆ ಕಡಿದು ಬಿಸಾಡಿದರೆ ಕಡುದ್ರೋಹಿಗಳ ದೊರೆಗಳ ಕರಚರಣಗಳ
ಅಮ್ಮ ಲಕ್ಷ್ಮೀದೇವಿ,
ಧರೆಯ ಮೇಲ್ ಚೆಲ್ಲಾಡುತ್ತಿರುವ ರಕ್ತವ ಮಾವ,
ಲಕ್ಷ್ಮೀದೇವಿ,
ಧರೆಯ ಮೇಲ್ ಚೆಲ್ಲಾಡುತ್ತಿರುವ ರಕ್ತವ ವೀಕ್ಷಿಸಿದೊಡೆ ಕರುಳಿರಿದು ಹೊರಬರುವುದು ಅಮ್ಮಮ್ಮ. ಮಾವಯ್ಯ, ಆದ್ದರಿಂದ ಇವರನ್ನು ಕರೆದುಕೊಂಡು ಹೋಗಿ ನಮ್ಮ ಮನೆಯಲ್ಲಿಯೇ ಉಪಚರಿಸೋಣ.
ಅಮ್ಮ,
ಜಾಗೃತಿ ಆಗಿ ಹೋಗಿ ಚಂದ್ರಸೇನ ಮಹಾರಾಜರ ಬಳಿಯಲ್ಲಿ ಇವರಿಗೆ ಅನ್ನಹಾರವನ್ನು ಕೊಡುವುದಾಗಿ ಅಪ್ಪಣೆಯನ್ನು ಪಡೆದು ಬನ್ನಿ. ಅದುವರೆಗೂ ನಾನು ಇವರ ಸೇವೆಯಲ್ಲಿ ನಿರತನಾಗಿರುತ್ತೇನೆ.
ಅಮ್ಮ ಲಕ್ಷ್ಮೀದೇವಿ, ನಾನು ಈಗಲೇ ಚಂದ್ರಸೇನ ರಾಜನ ಬಳಿಗೆ ಹೋಗಿ ಅನ್ನ ನೀರು ಕೊಡುವಂತೆ ವರವನ್ನು ತರುವೆನು. ನೀನು ಅಲ್ಲಿಯವರೆಗೂ ಈ ಮಹಾತ್ಮರನ್ನು ಉಪಚರಿಸುವುದು ತಾಯೇ.
ತಮ್ಮ ಇಚ್ಛೆ. ಕೊಡುವಂತೆ ಅಪ್ಪಣೆಯನ್ನು ಪಡೆದು ಬರುತ್ತೇನೆ ಎಂದು ಹೋದ ಮಾವನವರು ಇನ್ನೂ ಬಾರಲೇ ಇಲ್ಲ.
ಅಮ್ಮ, ಇದು ನಿಮ್ಮ ಮಾವನವರು ಇತ್ತಲೇ ಗೊತ್ತಿರುವರು ತಾಯಿ.
ಮಾವಯ್ಯ, ಹೋದ ಕಾರ್ಯವೇನಾಯಿತು?
ಅಮ್ಮ ಲಕ್ಷ್ಮೀದೇವಿ, ಪ್ರಭುಗಳ ಆಜ್ಞೆಯನ್ನು ಅನ್ನ ನೀರು ಕೊಡುವಂತೆ ವರವನ್ನೂ ತಂದಿರುವೆನು.
ಬಹಳ ಸಂತೋಷ. ಹಾಗಾದರೆ ಈಗ ಇವರನ್ನು ನಮ್ಮ ಗೃಹಕ್ಕೆ ಕರೆದುಕೊಂಡು ಹೋಗು.
ನಡೆಯಮ್ಮ, ನಮ್ಮ ಮನೆಗೆ ಕರೆದುಕೊಂಡು ಹೋಗೋಣ.
ಸೆಟ್ಟರೆ, ಇಂಥ ರಾಜನು ಇಂಥವರ ಮನೆಯಲ್ಲಿ ಇದ್ದಾನೆ ಎಂಬುದಾಗಿ ಯಾರಲ್ಲೂ ತಿಳಿಸಬೇಡಿ ಸೆಟ್ಟರೆ. ಅಲ್ಲಿ ಹೊರೆಗೂ ನಿಮ್ಮ ಮನೆಯಲ್ಲಿ ಗಾಣವನ್ನು ಹೊಡೆದುಕೊಂಡು ನನ್ನ ಜೀವನವನ್ನು ಸಾಗಿಸುತ್ತೇನೆ. ನೀವು ನನ್ನನ್ನು ಗಾಣದ ಮೇಲೆ ಎತ್ತಿ ಕುಳಿಸಿರಿ ಸೆಟ್ಟರೆ.
ಮಹಾಪ್ರಭು, ಏನ್ ಹೇಳುತ್ತೀರಿ?
ಅಮ್ಮ,
ಗಾಣದಿಂದ ಕೆಳಗೆ ಬಿದ್ದಿದ್ದು ಏನಾದ್ರೂ ಅನಾಹುತವಾದರೆ ಏನೆಂಬುದೇ ನಮ್ಮ ಚಿಂತೆ.
ಅಮ್ಮ, ಇಲ್ಲಿ ಬನ್ನಿ. ಬಲವಾದ ಹಗ್ಗದಿಂದ ನಿಮ್ಮ ಗಾಡಿಯ ಮನೆಗೆ ನನ್ನ ದೇಹವನ್ನು ಬಿಗಿದು ಕಟ್ಟಿರಿ.
ಶಿವ ಶಿವ
ನಿಮ್ಮ ಎತ್ತಿನ ಬಾರು ಚಾವುಟಿಯನ್ನು ನನ್ನ ಬಲಗೆ ಮುಂಡಕ್ಕೆ ಕಟ್ಟಿ, ನಿಮ್ಮ ಎತ್ತಿನ ಹಗ್ಗವನ್ನು ನನ್ನ ಎಡೆಗೆ ಮುಂಡಕ್ಕೆ ಕಟ್ಟಿ, ನನ್ನ ಬಾಯಿಯ ಜರ್ಮದಿಂದ ಬಸವಣ್ಣ ದೇವರನ್ನು ಅದರಿಸಿಕೊಂಡು ಗಾಣವನ್ನು ಹೊಡೆಯುತ್ತೇನೆ.
ಭಗವಂತ.
ಬೇಗನೆ ನನ್ನನ್ನು ಗಾಣದ ಮೇಲೆ ಎತ್ತಿ ಕುಡಿಸಿರು ತಾಯಿ.
ಆಗೋದು ಮಹಾಪ್ರಭು.